ನಮಸ್ಕಾರ. ಇವತ್ತಿಗೆ ಫೆಬ್ರವರಿ 4 ವಿಶ್ವ ಕ್ಯಾನ್ಸರ್ ದಿನಾಚರಣೆಗೆ ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಯ ಮೂಲಕ ಈ ಒಂದು ಸ್ವಯಂ ಬಾಯಿಯ ಕ್ಯಾನ್ಸರನ್ನು ತಡೆಗಟ್ಟಿಕೊಳ್ಳುವ ಜನಜಾಗೃತಿ ಕಾರ್ಯಕ್ರಮ ಮತ್ತು ಈ ಒಂದು ವಿಡಿಯೋದ ಮೂಲಕ ಒಂದು ಮುಖ್ಯ ಉದ್ದೇಶ ಇರುವುದು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಲ್ಲಿ ನಾವು ಬಾಯಿಯ ಕ್ಯಾನ್ಸರ್ಗಳನ್ನು ತಡೆ ಹಿಡಿಬಹುದು, ಯಾವ ರೀತಿಯಲ್ಲಿ ನಾವು ಬಾಯಿಯ ಕ್ಯಾನ್ಸರ್ಗಳನ್ನು ನಿಯಂತ್ರಣಗೊಳಿಸಬಹುದು. ಹೈಯೆಸ್ಟ್ ನಂಬರ್ ಆಫ್ ಬಾಯಿಯ ಕ್ಯಾನ್ಸರ್ಗಳು ನಮ್ಮ ದೇಶದಿಂದಲೇ ಕಂಡು ಬರ್ತಾ ಉಂಟು. ಇದು ಒಳ್ಳೆಯ ವಿಷಯ ಅಲ್ಲ. ಇದನ್ನು ಯಾವ ರೀತಿಯಲ್ಲಿ ನಾವು ತಡೆ ಹಿಡಿಬಹುದು? ಇದಕ್ಕೆ ಎರಡು ರೀತಿ ಉಂಟು. ಮೊದಲನೇದಾಗಿ ನಾವು ಬಾಯಿಯ ಕ್ಯಾನ್ಸರ್ಗಳನ್ನು ತಡೆ ಹಿಡಿಯುವಂಥ ವ್ಯಸನಗಳು, ತಂಬಾಕು, ಮದ್ಯ ಮತ್ತು ಸಿಗರೇಟ್ ಬೀಡಿಯನ್ನು ನಿಯಂತ್ರಣಗೊಳಿಸುವುದು, ಆ ಚಟಗಳಿಂದ ಮುಕ್ತರಾಗುವುದು. ಎರಡನೇದು, ನಾವು ನಮ್ಮ ಸ್ವಯಂ ಪರೀಕ್ಷೆಯ ಮೂಲಕ ಬಾಯಿಯನ್ನು ರೆಗ್ಯುಲರ್ ಆಗಿ ಚೆಕ್ ಮಾಡಿಕೊಂಡು ಬಿಳಿ ಅಥವಾ ಕೆಂಪು ಮಚ್ಚೆ ಅಥವಾ ಈ ವಿಡಿಯೋದಲ್ಲಿ ಹೇಳಿದಿರುವಂಥ ಮಾಹಿತಿಗಳನ್ನು ನೋಡಿಕೊಂಡು ರೆಗ್ಯುಲರ್ ಆಗಿ ಸೆಲ್ಫ್ ಎಕ್ಸಾಮಿನೇಷನ್ ಮಾಡಿ ನಾವು ಯಾವುದೇ ರೀತಿಯ ಸಂಶಯ ಇರುವಂಥ ಭಾಗ ಕಂಡ್ರೆ ತಕ್ಷಣವಾಗಿ ತಮ್ಮ ವೈದ್ಯರಿಗೆ ಹೋಗಿ ತೋರಿಸುವುದು ತುಂಬ ಮುಖ್ಯವಾಗಿರುತ್ತೆ. ಇದು ಈ ವಿಡಿಯೋದ ಮುಖ್ಯ ಉದ್ದೇಶ ಆಗಿರುತ್ತದೆ. ಜನಜಾಗೃತಿ ಮಾಡಿ ಈ ಕಾಯಿಲೆಗಳನ್ನು ಕಡಿಮೆ ಮಾಡಬೇಕು, ತಂಬಾಕನ್ನು ಬಿಡಬೇಕು ಮತ್ತು ಬಾಯಿಯ ಕ್ಯಾನ್ಸರನ್ನು Karnataka ದಿಂದ ಮುಕ್ತ ಮಾಡುವ ಉದ್ದೇಶದಿಂದ ಈ ಒಂದು ವಿಡಿಯೋವನ್ನು ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಯವರು ಇವತ್ತಿಗೆ ರಿಲೀಸ್ ಮಾಡಿದ್ದಾರೆ. ಈ ವಿಡಿಯೋವನ್ನು ನನ್ನ ಒಂದು ನಿವೇದನೆ, ಪ್ರತಿಯೊಬ್ಬರು ನೋಡಿ. ಎಷ್ಟೋ ವಾಟ್ಸ್ಆ್ಯಪ್ ಮೆಸೇಜ್ಗಳನ್ನು ನಾವು ಫಾರ್ವರ್ಡ್ ಮಾಡ್ತೇವೆ. ಇಂಥ ಒಂದು ಪುಣ್ಯ ಕೆಲಸ ಮಾಡಿ ಜನರ ಜೀವನ ಉಳಿಸೋಣ. ಒಂದು ಕಾಯಿಲೆ ಕಡಿಮೆ ಆದರೂ ಕೂಡ ಈ ತಿಂಗಳಲ್ಲಿ ನನಗೆ ಮತ್ತು ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಗೆ ಇದೊಂದು ದೊಡ್ಡ ಗೆಲ್ಲು. ಇದನ್ನು ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರಗಳು.